ಆ ಕಡೆ ಇರೋದೆಲ್ಲ ಕರ್ನಾಟಕ, ಇದು ತಮಿಳ್ನಾಡು, ಮುಂದೆ ಇರೋದು ಆಂಧ್ರ. ಕಂಪ್ಲೀಟ್ ಫಾರೆಸ್ಟ್ ರೂಟ್ ಇದು, ಕರ್ನಾಟಕದಿಂದ ಬರುತ್ತಿದು. ಮಲ್ಲಪ್ಪ ಕೊಂಡ ರಿಸರ್ವ್ ಫಾರೆಸ್ಟ್ ಇದು. ಫಾರೆಸ್ಟ್ ಅಲ್ಲಿ ಟ್ರೈಲ್ ಬಂದು ಹಿಂಗ್ ಬರುತ್ತೆ. ಸ್ನೇಹಿತರೆ, ನೀವು ನಮ್ಮ ಜೊತೆ KARUNADU BIKERS CLUB ಜೊತೆ ರೈಡ್ ಮಾಡಬೇಕು ಅಂದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ. KARUNADU BIKERS ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅಲ್ಲಿ ನಾವು ಯಾವುದೇ ರೈಡ್ ಆರ್ಗನೈಸ್ ಮಾಡಿದಾಗ್ಲೂ ಪೋಸ್ಟ್ ಹಾಕ್ತೀವಿ. ನೀವು ಆ ಟೈಮಲ್ಲಿ ಫ್ರೀ ಇದ್ದಾಗ ನೀವು ಬರ್ತೀನಿ ಅಂತ ನೀವು ಮೆಸೇಜ್ ಮಾಡಿ ರಿಜಿಸ್ಟರ್ ಮಾಡ್ಬೋದು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬಂದು KARUNADU BIKERS CLUB ಕಡೆಯಿಂದ ಏಲಗಿರಿ ರೈಡ್ ಹೋಗ್ತಾ ಇದೀವಿ ಸ್ನೇಹಿತರೆ. ಮುಂದೆ ಸನ್ರೈಸ್ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೂರ್ಯಜಿ. ಯಪ್ಪ ಬ್ಯೂಟಿಫುಲ್. ಕೃಷ್ಣಗಿರಿ ಹೈವೇ ಅಲ್ಲಿ ಇದೀವಿ. ಎನ್ ರೂಟ್ ಏಲಗಿರಿ ಎರಡು ಜಾಗ ಇಟ್ಕೊಂಡಿದೀವಿ ಸ್ನೇಹಿತರೆ. ಮೊದಲನೇದು ಬಂದು ಮಲ್ಲಪ್ಪನ ಕೊಂಡ ಅಂತ ಕುಪ್ಪಂ ಹತ್ರ ಬರುತ್ತೆ ಇದು. ಆಕ್ಚುಲಿ ಕಾನ್ಫ್ಲುಯೆನ್ಸ್ ಪಾಯಿಂಟ್ ಅಂತಾರೆ. ಮೂರು ರಾಜ್ಯದ ಕಾನ್ಫ್ಲುಯೆನ್ಸ್ ಪಾಯಿಂಟ್ ಸ್ನೇಹಿತರೆ. ಅಂದ್ರೆ ಮೂರು ರಾಜ್ಯದ ಸಂಗಮದ ಒಂದು ಮಾರ್ಕ್ ಇರೋ ಜಾಗನ ಮಲ್ಲಪ್ಪನ ಕೊಂಡ ಅಂತ ಕರೀತಾರೆ. ನಾನು ಸುಮಾರು ವಿಡಿಯೋಸ್ ಆಲ್ರೆಡಿ ಮಾಡಿದೀನಿ. ಸೊ ಬಾಯ್ಸ್ಗೆ ಮಲ್ಲಪ್ಪನ ಕೊಂಡ ತೋರಿಸಿ ಅಲ್ಲಿಂದ ಒಂದು ಬ್ಯಾಕ್ ವಾಟರ್ಸ್ಗೆ ಹೋಗಿ ಅಲ್ಲಿಂದ ಏಲಗಿರಿಗೆ ಹೋಗೋಣ ಅಂತ. ಸುಮಾರು ಒಂದು ಇಪ್ಪತ್ತೆರಡು ಜನ ಇದ್ದಾರೆ. ಎಲ್ಲ ಲೈನ್ ಅಪ್ ಸಖತ್ತಾಗಿದೆ. ಫುಲ್ ರೋಡ್ ಎಲ್ಲ ನಾವೇ ಇದೀವಿ. ಸ್ನೇಹಿತರೆ, ನೀವು ನಮ್ ಜೊತೆ KARUNADU BIKERS CLUB ಜೊತೆ ರೈಡ್ ಮಾಡ್ಬೇಕು ಅಂದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ. KARUNADU BIKERS ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅಲ್ಲಿ ನಾವು ಯಾವುದೇ ರೈಡ್ ಆರ್ಗನೈಸ್ ಮಾಡಿದಾಗ್ಲೂ ಪೋಸ್ಟ್ ಹಾಕ್ತೀವಿ. ನೀವು ಆ ಟೈಮಲ್ಲಿ ಫ್ರೀ ಇದ್ದಾಗ ನೀವು ಬರ್ತೀನಿ ಅಂತ ನೀವು ಮೆಸೇಜ್ ಮಾಡಿ ರಿಜಿಸ್ಟರ್ ಮಾಡ್ಬೋದು. ಈ ತರ ಜಾಲಿ ಮಾಡ್ಬೋದು ನಮ್ ಜೊತೆ ಅಂತ ಹೇಳ್ತಾ ಇವಾಗ ಟುವರ್ಡ್ಸ್ ಮಲ್ಲಪ್ಪನ ಕೊಂಡ ಬನ್ನಿ. ಸೊ ಇನ್ನೇನೊಂದು ಲೆವೆನ್ ಕಿಲೋಮೀಟರ್ಸ್ ಇದೆ ಸ್ನೇಹಿತರೆ. ಕರೆಂಟ್ಲಿ ಇವಾಗ ತಮಿಳ್ನಾಡಲ್ಲಿ ಇದೀವಿ. ನೆಕ್ಸ್ಟು ಆಂಧ್ರ ಪ್ರದೇಶ್ಗೆ ಎಂಟರ್ ಆಗ್ತೀವಿ. So basically Karnataka, Tamil Nadu, Andhra Pradesh confluence ಇದು. ಆ ಕಡೆ ಇರೋದೆಲ್ಲ ಕರ್ನಾಟಕ, ಇದು ತಮಿಳ್ನಾಡು, ಮುಂದೆ ಇರೋದು ಆಂಧ್ರ. ಹೆಂಗಿದೆ ನೋಡಿ, ಕ್ರೇಜಿ. ನಂಗೆ ಇಲ್ಲಿ ತ್ರೀ ಇಯರ್ಸ್ ಬ್ಯಾಕು ಒಂದು ವ್ಯೂ ಸಿಕ್ಕಿತ್ತು ಸ್ನೇಹಿತರೆ. ಆ ವ್ಯೂಗೋಸ್ಕರ ನಾನು ಮತ್ತೆ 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 ಈ ಕಡೆ ಬರ್ತಾನೆ ಇರ್ತೀನಿ. ಅದು ಯಾವಾಗ ಸಿಗತ್ತೆ ಗೊತ್ತಿಲ್ಲ ಸ್ನೇಹಿತರೆ. ಆ ಥರ ವ್ಯೂ ಲೈಫಲ್ಲಿ ಒಂದೇ ಸರಿನಾ ಅಂತ ಆ ಥರ ವ್ಯೂ. ಲಿಟ್ರಲಿ ಒಂಥರ ಸ್ವರ್ಗಕ್ಕೆ ಕಾರ್ಪೆಟ್ ಹಾಕ್ದಂಗಿತ್ತು ಕ್ಲೌಡ್ಸ್. ಯಪ್ಪ, ಆ ಫುಟೇಜು ಇನ್ನೂ ಇದೆ ನನ್ನ ಹತ್ರ. ಆ ಫುಟೇಜ್ ಒಂದು ಹಾಕ್ತೀನಿ ನೋಡಿ.
ಆ ಟೈಮ್ ಲ್ಯಾಪ್ಸು ಮತ್ತೆ ಅಲ್ಲಿ ಗಾಡಿ ನಿಲ್ಸಿರೋದು ಅನ್ಫರ್ಗೆಟಬಲ್ ಮೂಮೆಂಟ್ ಗುರು. ಅದಕ್ಕೋಸ್ಕರ ನಾನು ಯಾವಾಗಲೂ ಇದು ಈ ಕಡೆ ಕೃಷ್ಣಗಿರಿ ಕಡೆ, ಏಲಗಿರಿ, ಶೂಲ್ಗಿರಿ ಯಾವುದೇ ಈ ಕಡೆ ಎಲ್ಲ ರೈಡ್ ಮಾಡಿದಾಗ್ಲೂ ನಾನು ಈ ಒಂದು ಜಾಗನ ಬೆಳಗಿನ ಜಾವ ಹಿಂಗೆ ಬರೋ ಥರ ಇಟ್ಕೊಂಡೇ ಇಟ್ಕೊತೀನಿ. ಯಾಕಂದ್ರೆ ನಂಗೆ ಅದು ಮತ್ತೆ ಮತ್ತೆ ಅದು ಕಾಣುತ್ತೆ ಕಾಣುತ್ತೆ, ಮತ್ತೆ ಇನ್ನೊಂದ್ಸರಿ ಈ ಥರ ವ್ಯೂ ಬರುತ್ತೆ ಅಂತ ನಂಬಿಕೆ ನನಗೆ. ನೋಡೋಣ ಅದು ಯಾವಾಗ ಸಿಗತ್ತೆ ಆ ಥರ ವ್ಯೂ ಮತ್ತೆ ಅಂತ. ಒಯ್ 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 ಅಲ್ಲಿ ಅಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ ಸ್ನೇಹಿತರೆ, ಅದೇ ಮಲ್ಲಪ್ಪನ ಕೊಂಡ. ಅದ್ರ ಮೇಲ್ಗಡೆ ಒಂದು ಶಿವಲಿಂಗ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ರೋಡ್ ಸ್ಟ್ರೆಚ್ ತುಂಬಾ ಚೆನ್ನಾಗಿದೆ, ಘಾಟ್ ಸೆಕ್ಷನ್ ಬರುತ್ತೆ ನೋಡಿ. ಇದು ಕನ್ಫ್ಲೂಯೆನ್ಸ್ ಪಾಯಿಂಟ್. ಇಲ್ಲಿ ಮುಂದೆ ಲೆಫ್ಟ್ ಇದೆಯಲ್ಲ ಸೆಂಟರ್ ತ್ರೀ ಸ್ಟೇಟ್ಸ್ಗೆ ಎಕ್ಸಾಕ್ಟ್ ಅಂದ್ರೆ ಇದು ಇದು ಸ್ನೇಹಿತರೆ ಎಕ್ಸಾಕ್ಟ್. ಇಲ್ಲಿಂದ ತಮಿಳ್ನಾಡು ಆಗೋಗುತ್ತೆ, ಇವಾಗ ಆಂಧ್ರ ಪ್ರದೇಶ್ ಸ್ಟಾರ್ಟ್ ಆಗುತ್ತೆ. ಆಕ್ಚುಲಿ ನೋಡಿ, ಒಂದ್ ಕಡೆ ಹಿಂಗಾಕಿದ್ರೆ ಕರ್ನಾಟಕ, ಒಂದ್ ಕಡೆ ಹಿಂಗಾಕ್ಸಿದ್ರೆ ಆಂಧ್ರ ಪ್ರದೇಶ, ಒಂದ್ ಕಾಲ್ ಆ ಕಡೆ ಹಾಕಿದ್ರೆ ತಮಿಳ್ನಾಡು. ಹಿಂಗೋಗಿ ಹಂಗೋಗ್ಬೇಕು ಸ್ನೇಹಿತರೆ. ಈ ಬೆಟ್ಟ ಮೇಲ್ಗಡೆನೆ ಘಾಟ್ ಇರೋದು ನೋಡಿ. ಆಂಧ್ರ ಪ್ರದೇಶ್ ಬಸ್ಸು, ಕುಪ್ಪಂ ಬಸ್ ಅದು. ಆ ಎರಡು ಸೆಕೆಂಡ್ ಯಾವ ಮಾರಿದ್ರೆ ಅಪ್ಪ ಹಂಗೆ ಕರ್ಸ್ಕೊಂತಾನಪ್ಪ ಯಮರಾಜ. ಮೊಬೈಲ್ ಹಿಂಗ್ ನೋಡಿ ಹಿಂಗ್ ನೋಡೋ ಅಷ್ಟರಲ್ಲಿ ಬಸ್ಸು ಗುರು. ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಮಲ್ಲಪ್ಪನ ಕೊಂಡ, ನಾನಾ ರೀತಿಯ ಹೆಸರು ಸ್ನೇಹಿತರೆ ಇದಕ್ಕೆ. I think ಒಂದು ಇಪ್ಪತ್ತಿಂದ ಇಪ್ಪತ್ತೈದು ಜನ ನನ್ನ ಬರ್ತಡೆಗೆ ಟ್ರೈಲ್ ಮಾಡಿದ್ವಿ. ಎಷ್ಟು ಜನಕ್ಕೆ ಜ್ಞಾಪಕ ಇದೆಯಾ ಇಲ್ವಾ ಗೊತ್ತಿಲ್ಲ. ಆ ಫೆಬ್ರವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೊಂದು ಏನೋ ಆಫ್ ರೋಡ್ ಮಾಡ್ಕೊಂಡು ಬಂದಿದ್ವಿ ಈ ಜಾಗಕ್ಕೆ. ಕರೆಕ್ಟಾಗಿ ಈ ರೋಡಿಗೆ ಜಾಯಿನ್ ಆಗತ್ತಾ ಆಫ್ ರೋಡ್. ಈ ಥರನೇ ಇಲ್ಲೇ ಎಲ್ಲೋ ಇಳಿಯುತ್ತೆ ಸ್ನೇಹಿತರೆ ಟ್ರೈಲು. ಮೋಸ್ಟ್ಲಿ ಇದೆ ಅನ್ಸುತ್ತೆ. ಹಿಂಗೆ ಹೋಗ್ಬಿಟ್ಟು ಹಂಗೆ ಹೋಗ್ಬೇಕು. ಇದೇ ಸ್ನೇಹಿತರೆ ಟ್ರೈಲ್ ಅದು, ಹಿಂಗೆ ಇಳ್ದಿದ್ದು ನಾವು. ಕಂಪ್ಲೀಟ್ ಫಾರೆಸ್ಟ್ ರೂಟ್ ಇದು, ಕರ್ನಾಟಕದಿಂದ ಬರುತ್ತಿದು. ಮಲ್ಲಪ್ಪ ಕೊಂಡ ರಿಸರ್ವ್ ಫಾರೆಸ್ಟ್ ಇದು. ಫಾರೆಸ್ಟ್ ಅಲ್ಲಿ ಟ್ರೈಲ್ ಬಂದು ಹಿಂಗ್ ಬರುತ್ತೆ. ಮೆಂಟಲ್ ಆ ರೂಟ್ ಅಂತೂ ಹೆಂಗ್ ಮಾಡಿದ್ವಿ ಅಂದ್ರೆ ಇಪ್ಪತ್ತೈದು ಜನ ಕಳ್ಳೋಗ್ಬಿಟ್ಟಿದೀವಿ ಟ್ರೈಲಲ್ಲಿ. ನೋಡಿ ಕಂಬಗಳಿದೆಯಲ್ಲ, ಹಂಗೇ ಹೋಗತ್ತದು ಟ್ರೈಲ್ ಆಕ್ಚುಲಿ. ಈ ಕಂಬಗಳಿದೆ ನೋಡಿ, ಆಕ್ಚುಲಿ ಹಿಂಗೂ ನೋಡಿ ಇಲ್ಲಿಂದನೂ ಹೋಗ್ತಾ ಇದೆ ನೋಡಿ. ನೀವು ಸ್ಯಾಟಲೈಟ್ ಮ್ಯಾಪ್ ಹಾಕೊಂಡ್ಬಿಟ್ರೆ ಗೊತ್ತಾಗ್ಬಿಡೋದು ಟ್ರೈಲು. ನೋಡಿ ದೇವಸ್ಥಾನ ಬಂದ್ವಿ, ಅಲ್ಲಿ ಮೇಲಿರೋದು ಲಿಂಗ ಅದು. ಆ ಥರ ವ್ಯೂ ಇಲ್ಲ, ಬಟ್ ಒಂದು ರೇಂಜಿಗೆ ವ್ಯೂ ಇದೆ. ಲಿಟ್ರಲಿ ಅಲ್ಲೇನು ಮೌಂಟೇನ್ ಮಧ್ಯ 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 ಕ್ಲೌಡ್ಸ್ ಇದೆಯಲ್ಲ, ಅದೆಲ್ಲ ಕ್ಲೌಡ್ ಬೆಡ್ ಆಗಿಬಿಡುತ್ತೆ. ಅದಂತೂ ಕ್ರೇಜಿ ಆಗಿರತ್ತಪ್ಪ.
Shiv Shambhu Om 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 Shiv Shambhu Om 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 Shiv Shambhu Om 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 Shiva Shambho. ಧಾತಿಟ್ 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 ತಿರುಗಡ ಧಾ ತಿರುಗಡ ಧಾ ತಿರುಗಡ ಧಾ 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 ತಿರುಗಡ ಧಾ ತಿಟ್ ಧಾ ಗೆ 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 ನಾ ನಾ ಗೆ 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 ನಾ ನಾ ಗೆ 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 ನಾ ನಾ ಗೆ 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 ನಾ ಧಾ ತಿರುಗಡ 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 ಧಾ ಧಾ ತಿರುಗಡ ಧಾ ಧಾ ತಿರುಗಡ ಧಾ ಧಾ ತಿರುಗಡ ಧಾ ತಿರುಗಡ ಧಾ ಧಾ ತಿರುಗಡ ಧಾ ಧಾ ತಿರುಗಡ ಧಾ ತಿರುಗಡ ಧಾ ಧಾ ತಿರುಗಡ ಧಾ ಧಾ ತಿರುಗಡ ಧಾ. जटाटवी गलज्जलप्रवाह पावितस्थले गलेऽवलम्ब्य लम्बिताम्बुजङ्गतुङ्गमालिका। जटाटवी गलज्जलप्रवाह पावितस्थले गलेऽवलम्ब्य लम्बिताम्बुजङ्गतुङ्गमालिका। ढमड्ढमड्ढमड्ढमन्निनादवड्डमर्वयं चकार चण्डताण्डवं तनोतु नः। शिव शिवं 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 शिव शिवं।
ಸೊ ಇನ್ನೊಂದು ಮೂರು ಗಾಡಿಗಳು ಬರಬೇಕು. ಎಲ್ಲ ಗಾಡಿಗಳು ಆಲ್ಮೋಸ್ಟ್ ಬಂದಿದೆ. ಸೊ ಇವಾಗ ಅಲ್ಲಿ ಏನು ನೋಡ್ತಾ ಇದ್ದೀರಾ, ಲಿಂಗ ಹತ್ರ ಹತ್ಕೊಂಡು ಹೋಗೋಣ ಅಂತ. ಇಲ್ಲಿಂದಾನೇ ಡ್ರೋನ್ ಹರಿಸಿದ್ವಿ. ಅಲ್ಲಿ ಯಾವತ್ತೂ ಹೋಗಿಲ್ಲ ನಾನು, ಇವತ್ತೇ ಹೋಗ್ತಾ ಇರೋದು. ಹೋಗೋಣ ಬನ್ನಿ. ಟಾಪಲ್ಲಿ ಇದ್ದೀವಿ, ನೋಡ್ತಾ ಇದ್ದೀರಾ. ಇದು ಇಲ್ಲೊಂದು ದೊಡ್ಡ ಲಿಂಗ ಇದೆ. ಈ ತರ ಒಂದು ವ್ಯೂ ಪಾಯಿಂಟ್ಸ್ ಇದೆ ಸ್ನೇಹಿತರೆ ಇಲ್ಲಿ. ನೋಡಿ ಹೆಂಗಿದೆ ಶಿವನ ಜೊತೆ. ಸೊ ಇವಾಗ ಮೇಲಿಂದ ಕೆಳಗೆ ಇಳಿದ್ವಿ ಸ್ನೇಹಿತರೆ. ಈಗ ನೆಕ್ಸ್ಟು ಪ್ಲೇಸ್ಗೆ ಹೋಗ್ಬೇಕು. ನೀರಿರೋ ಅಂತ ಜಾಗಕ್ಕೆ ಹೋಗ್ತಾ ಇದೀವಿ. ಚೆಕ್ ಡ್ಯಾಮ್ ಥರ ಇದೆ ಕುಪ್ಪಮ್ಮಲ್ಲಿ, ಅಲ್ಲಿಗೆ ಹೋಗ್ತಾ ಇದೀವಿ. ಅಣ್ಣ ಹಿಂಗೆ ಹೋಗಿ, ಹಿಂಗೆ, ಆಮೇಲೆ ಅವ್ರು ಬರಲಿ, ಓಕೆನಾ? ರೆಡಿನಾ? Three counts.
ಬಂತಾ ಬ್ರೋ ಕ್ಲೀನಾಗಿ?
ಹ್ಞೂ, ಬಂದಿದೆ ನೋಡಿ.
Thank you bro. So ನಮ್ಮ ಗದಗಲ್ಲಿ ಕಿರಣ್ ಅಂತ ಒಬ್ರು ಸಿಕ್ಕಿದ್ರಲ್ಲ, ಅವರ ತಮ್ಮ ಇವರು. ಸೊ ಇಲ್ಲೇ ಮಲ್ಲಪ್ಪ ಕೊಂಡ ಹತ್ರನೇ ಇರೋದು, ಬರ್ತೀನಿ ಅಂದ್ಬಿಟ್ಟು ಬಂದಿದ್ರು. ತುಂಬ ಖುಷಿ ಆಯಿತು ಬ್ರೋ ಮೀಟಾಗಿ. ಸೊ ಇವಾಗ ನೆಕ್ಸ್ಟ್ ಲೊಕೇಶನ್ಗೆ ಮ್ಯಾಪ್ ಹಾಕೊಂಡ್ಬಿಡ್ತೀನಿ.